ಎಲ್ಲರಿಗೂ ನಮಸ್ಕಾರ. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ನೀವು ಶ್ರೀಮಂತರಾಗಬೇಕೆ ಅಂಥೇಳಿ. ಸಿಂಪಲಾದ ಒಂದು ಟಿಪ್ಸ್ ಏನೇನು ಫಾಲೋ ಮಾಡಬೇಕು ಅಂಥೇಳಿ ನಾನು ಹೇಳಿದ್ದೆ. ಅದಕ್ಕೆ ಬಹಳಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅದರ ಕಂಟಿನ್ಯೂಡ್ ಪಾರ್ಟ್ ಇದು. ಏನಪ್ಪ, ಶ್ರೀಮಂತರು ಅವರ ಒಂದು ಉತ್ತಮ ಹವ್ಯಾಸಗಳು ಏನು ಅಂದ್ರೆ, ಒಂದನೇದು ಹಾರ್ಡ್ ವರ್ಕು, ಎರಡನೇದು ಅವರು ಎಷ್ಟು ಗಂಟೆ ಆದರೂ ಕೆಲಸ ಮಾಡೋಕ್ಕೆ ತಯಾರಿರ್ತಾರೆ. ಆಮೇಲೆ ಉಳಿದವ್ರು ನೋಡಿರಿ, ಕಂಫರ್ಟ್ ಝೋನ್ನಾಗ ಇರೋಕ್ಕೆ ಇಷ್ಟಪಡ್ತೀವಿ ನಾವು, middle class, lower middle class, nine to five job, ಒಂದು salary, we are very happy, family ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಬಟ್ ಶ್ರೀಮಂತರು ಹಾಗಿಲ್ಲ. ಡೈಲಿ ಅವರು ಹನ್ನೆರಡರಿಂದ ಹದಿನಾರು ತಾಸು ಕೆಲಸ ಮಾಡೋಕ್ಕೆ ತಯಾರಿರ್ತಾರೆ, ಕಷ್ಟಪಡೋಕ್ಕೆ ತಯಾರಿರ್ತಾರೆ, ಕಂಫರ್ಟ್ ಝೋನ್ ಬಿಟ್ಟು ಕೆಲಸ ಮಾಡೋಕ್ಕೆ ತಯಾರಿರ್ತಾರೆ. ನೀವು ಹಂಗೆ ಮಾಡಿರಿ, ಡೆಫಿನೆಟ್ಲಿ ಶ್ರೀಮಂತರ.